ವೀಕ್ಷಕರೇ ನಮಸ್ಕಾರ. ಕರ್ನಾಟಕ ಭಾಗದ ಕರಾವಳಿ ಪ್ರದೇಶಗಳು ತಮ್ಮ ಶ್ರೀಮಂತ ಸಂಸ್ಕೃತಿ, ಇತಿಹಾಸ ಮತ್ತು ಸಂಪ್ರದಾಯಗಳಿಗೆ ಹೆಸರುವಾಸಿಯಾಗಿವೆ. ಇಲ್ಲಿನ ಸಂಸ್ಕೃತಿ, ಆಚಾರ ವಿಚಾರಗಳು ಇತಿಹಾಸ ಕಾಲದಿಂದಲೂ ಪ್ರಸಿದ್ಧಿಯನ್ನು ಹೊಂದಿವೆ. ಈ ಪ್ರದೇಶ ಸುಂದರ ಕಡಲ ತೀರಗಳು, ದೇವಾಲಯಗಳು ಮತ್ತು ಸಮುದ್ರಾಹಾರಕ್ಕೆ ಹೆಸರುವಾಸಿಯಾಗಿದೆ. ಇಲ್ಲಿ ಜನಪ್ರಿಯ ಪ್ರವಾಸಿ ತಾಣಗಳನ್ನು ಕೂಡ ಕಾಣಬಹುದು. ವೀಕ್ಷಕರೇ, ಈ ವಿಡಿಯೋ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಕರಾವಳಿಯ ಪ್ರಮುಖ 3 ಜಿಲ್ಲೆಗಳಲ್ಲಿ ಉಡುಪಿ ಜಿಲ್ಲೆಯ ಕುತೂಹಲಕಾರಿ ಸಂಗತಿಗಳನ್ನು ಈ ವಿಡಿಯೋದಲ್ಲಿ ತಿಳಿಯುತ್ತಾ ಹೋಗೋಣ. ಕರ್ನಾಟಕದ ಕೃಷ್ಣನಗರಿಯ ಜಿಲ್ಲೆ ಎಂದೇ ಪ್ರಸಿದ್ಧಿಯಾಗಿರುವಂತಹ ಉಡುಪಿ ಜಿಲ್ಲೆಯು ಕರ್ನಾಟಕದಲ್ಲಿ ಅತಿ ಹೆಚ್ಚು ಲಿಂಗಾನುಪಾತವನ್ನು ಹೊಂದಿರುವ ಜಿಲ್ಲೆಯಾಗಿದೆ. ಉಡುಪಿಯು ಆಧ್ಯಾತ್ಮಿಕ ಕೇಂದ್ರವೆಂದೇ ಹೆಸರುವಾಸಿಯಾಗಿದೆ ಮತ್ತು ಪ್ರಸಿದ್ಧ ಶ್ರೀಕೃಷ್ಣ ದೇವಾಲಯದ ತವರೂರು ಕೂಡ ಹೌದು. ಈ ದೇವಾಲಯವು ಕರ್ನಾಟಕದ 7 ಮುಕ್ತಿ ಸ್ಥಳಗಳಲ್ಲಿ ಒಂದಾಗಿದೆ ಮತ್ತು ಇದು ಶ್ರೀಕೃಷ್ಣನಿಗೆ ಸಮರ್ಪಿತವಾಗಿದೆ. ಅಲ್ಲದೆ ಕರಾವಳಿಗೆ ಹೆಸರಾದ ಉಡುಪಿಯನ್ನ ಶ್ರೀಕೃಷ್ಣ ಜನ್ಮಾಷ್ಟಮಿಯ ದಿನದಂದು ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಈ ಉಡುಪಿಯ ಶ್ರೀಕೃಷ್ಣ ದೇವಾಲಯಕ್ಕೆ ಭೇಟಿ ಕೊಡ್ತಾರೆ. ಅಲ್ಲದೆ ಕರಾವಳಿಗೆ ಹೆಸರಾದ ಉಡುಪಿಯಲ್ಲಿ ರಾಜ್ಯ ಪ್ರಸಿದ್ಧವಾದಂತಹ ಮಲ್ಪೆ ಬೀಚ್ ಅನ್ನು ನೋಡಲು ಪ್ರವಾಸಿಗರ ದಂಡೇ ಬರುತ್ತೆ. ಈ ಬೀಚ್ ಅತಿ ಸುಂದರವಾದ, ವಿಶಾಲವಾದ, ಜನಮೆಚ್ಚುಗೆ ಪಡೆದಿರುವಂಥದ್ದಾಗಿದೆ. ಅಲ್ಲದೆ ಇದರ ಸಮೀಪವೇ ಕರ್ನಾಟಕದ ಅತಿ ದೊಡ್ಡ ಮೀನುಗಾರಿಕಾ ಬಂದರುಗಳಲ್ಲಿ ಮಲ್ಪೆ ಬಂದರು ಕೂಡ ಒಂದಾಗಿದೆ. ಇಲ್ಲಿ ಮುಖ್ಯವಾಗಿ ಬಂಗುಡೆ ಮೀನು, ಬೂತಾಯಿ ಮೀನು ಇಂತಹ ಅನೇಕ ತರಹದ ರುಚಿಕರವಾದಂತಹ ಮೀನುಗಳು ಸಿಗುತ್ತವೆ. ಅಲ್ಲದೆ ರಾಜ್ಯ ರಾಷ್ಟ್ರಗಳಿಗೆ ಇಲ್ಲಿಂದ ಮಾರಾಟವಾಗುತ್ತವೆ. ಅಲ್ಲದೆ ಮಲ್ಪೆ ಬೀಚ್ ಸಮೀಪವೇ ಸೀವಾಕ್ ಅನ್ನು ಕೂಡ ನಿರ್ಮಿಸಲಾಗಿದೆ. ಈ ಬೀಚ್ಗಿಂತ 6 ಕಿಲೋಮೀಟರ್ ಮುಂದೆ ಹೋದರೆ ಸೈಂಟ್ ಮೇರಿಸ್ ದ್ವೀಪವನ್ನ ಕೂಡ ಕಾಣಬಹುದು. ಇಲ್ಲಿ ಹೆಚ್ಚಾಗಿ ತೆಂಗು ಇರುವುದರಿಂದ ಇದನ್ನ ತೋನ್ಸೆಪಾರ್ ದ್ವೀಪ ಎಂದು ಕೂಡ ಕರೆಯಲಾಗುತ್ತೆ. ಉಡುಪಿ ಜಿಲ್ಲೆಯ ಪ್ರಸಿದ್ಧ ಪ್ರವಾಸಿ ತಾಣಗಳ ಬಗ್ಗೆ ಹೇಳೋದಾದ್ರೆ ವರಂಗ ಕೆರೆ ಬಸದಿ. ಇದು ಹೆಬ್ರಿ ತಾಲೂಕಿನ ವರಂಗ ಗ್ರಾಮದಲ್ಲಿ ಕಂಡುಬರುತ್ತೆ. ಇಲ್ಲಿ 4 ಸುತ್ತಲಿಂದಲೂ ನೀರು ಆವರಿಸಿದ ಕೆರೆ ಇದ್ದು ಮಧ್ಯದಲ್ಲಿ ಬಸದಿಯನ್ನ ನಿರ್ಮಿಸಲಾಗಿದೆ. ಇದು ಜೈನರಿಗೆ ಸಂಬಂಧಿಸಿದಂತಹ ಒಂದು ದೇವಾಲಯವಾಗಿದೆ. ಹೆಬ್ರಿಯ ಸೀತಾನದಿ ಬಳಿ ಇರುವಂತಹ ಕೂಡ್ಲು ಫಾಲ್ಸ್, ಕಾರ್ಕಳದ ಗೊಮ್ಮಟೇಶ್ವರ ಮೂರ್ತಿ, ಕಾರ್ಕಳ ಚತುರ್ಮುಖ ಬಸದಿ, ಮಟ್ಟು ಬೀಚ್, ಕೋಡಿ ಬೀಚ್, ಬೆಂಗ್ರೆ ಬೀಚ್, ಮರವಂತೆ ಬೀಚ್ ಇಂತಹ ಅನೇಕ ಸ್ಥಳಗಳಿವೆ. ಸಾಕ್ಷರತೆಯಲ್ಲಿ ಮುಂಚೂಣಿಯಲ್ಲಿರುವಂತಹ ಜಿಲ್ಲೆ ಕೂಡ ಉಡುಪಿಯಾಗಿದೆ. ಉಡುಪಿ ಜಿಲ್ಲೆಯು ಉತ್ತರದಲ್ಲಿ ಉತ್ತರ ಕನ್ನಡ ಜಿಲ್ಲೆಯನ್ನು ಹಾಗೂ ದಕ್ಷಿಣದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಜೊತೆಗೆ ಗಡಿಯನ್ನ ಹಂಚಿಕೊಂಡಿದೆ. ಇಲ್ಲಿನ ಯಕ್ಷಗಾನವು ದಕ್ಷಿಣ ಭಾರತದ ಸಂಸ್ಕೃತಿಯ ಅತ್ಯಂತ ಜನಪ್ರಿಯ ಮತ್ತು ಉತ್ತಮ ಅಂಶಗಳಲ್ಲಿ ಒಂದಾಗಿದೆ. ಇದು ಕಲೆ, ಸಂಗೀತ ಮತ್ತು ನಾಟಕಗಳ ಸುಂದರ ಸಂಯೋಜನೆಯಾಗಿದೆ. ಅಲ್ಲದೆ ಇಲ್ಲಿನ ಪ್ರಸಿದ್ಧವಾದಂತಹ ಭೂತಕೋಲ ಅಂದರೆ ಆತ್ಮ ಆರಾಧನೆ ಪುರಾತನ ವಿಧಿವಿಧಾನವಾಗಿದೆ. ಇಲ್ಲಿನ ಕೋಲವು ಭೂತದ ಸಮಾರಂಭವನ್ನು ಉಲ್ಲೇಖಿಸುತ್ತದೆ. ಕೋಲ ಎಂಬುದು ಭಕ್ತಿ ಸ್ಫೂರ್ತಿಯನ್ನು ಒಳಗೊಂಡಿರುವಂತಹ ಒಂದು ರೀತಿಯ ಭೂತಾರಾಧನೆಯಾಗಿದೆ. ಕೋಲದ ಸಮಯದಲ್ಲಿ ಭೂತವು ಹೇಳಿದ್ದ ಮಾಹಿತಿಯನ್ನ ಜನರು ಭಕ್ತಿಯಿಂದ ಸ್ವೀಕರಿಸುತ್ತಾರೆ. ಅಲ್ಲದೆ ಈ ಜಿಲ್ಲೆಯ ಇನ್ನೊಂದು ಜನಪ್ರಸಿದ್ಧಿ ಅಂದರೆ ಅದು ಹುಲಿ ಕುಣಿತ. ಇದು ಹುಲಿವೇಷವು ಕಲೆ ಮತ್ತು ನೃತ್ಯದ ರೂಪವಾಗಿದೆ. ಇದು ಪಟ್ಟೆ ಪರಭಕ್ಷಕ ದೇವರ ಮತ್ತೊಂದು ಮುಖವಾಗಿದ್ದ ದಕ್ಷಿಣ ಕನ್ನಡ ಉಡುಪಿಯ ಜನರು ಹುಲಿಯ ಮೇಲಿನ ಪ್ರೀತಿ, ಗೌರವ ಮತ್ತು ಆರಾಧನೆಯನ್ನು ತೋರಿಸುತ್ತದೆ. ಇದನ್ನ ಮುಖ್ಯವಾಗಿ ಕೃಷ್ಣ ಜನ್ಮಾಷ್ಟಮಿ, ನವರಾತ್ರಿ ಮತ್ತು ಗಣೇಶ ಚತುರ್ಥಿಯ ಸಂದರ್ಭದಲ್ಲಿ ನಡೆಸಲಾಗುತ್ತದೆ. ಇದು ಅಂತಾರಾಷ್ಟ್ರೀಯವಾಗಿ ಮೆಚ್ಚುಗೆ ಪಡೆದಂಥ ಟೈಗರ್ ಡ್ಯಾನ್ಸ್. ಸುಂದರವಾದ ಪಶ್ಚಿಮ ಘಟ್ಟಗಳು, ಅರಬ್ಬಿ ಸಮುದ್ರದ ಶುದ್ಧ ನೀರಿನ ನಡುವೆ ನೆಲೆಸಿರುವಂಥ ಉಡುಪಿಯು ಮೋಡಿ ಮಾಡುವ ಪಟ್ಟಣವಾಗಿದ್ದು, ಪ್ರತಿ ವರ್ಷ ಸಾವಿರಾರು ಪ್ರವಾಸಿಗರನ್ನ ಆಕರ್ಷಿಸುತ್ತದೆ. ಇಲ್ಲಿನ ಶಿಕ್ಷಣಕ್ಕೆ ರಾಜ್ಯ ರಾಷ್ಟ್ರದಲ್ಲಿ ಅತ್ಯುತ್ತಮ ಸ್ಥಾನವಿದೆ. ಉಡುಪಿಯಲ್ಲಿ ಪ್ರಸಿದ್ಧ ಪಟ್ಟಣವಾದ ಮಣಿಪಾಲವೆಂಬ ನಗರವಿದೆ. ಉಡುಪಿ ಮತ್ತು ಮಣಿಪಾಲ ಅನೇಕ ಶಿಕ್ಷಣ ಸಂಸ್ಥೆಗಳಿಗೆ ನೆಲೆಯಾಗಿದೆ. ಮಣಿಪಾಲದ ಕೆಲವು ಉನ್ನತ ಕಾಲೇಜುಗಳು ವಿಶ್ವ ದರ್ಜೆಯ ಶಿಕ್ಷಣವನ್ನು ಒದಗಿಸುತ್ತವೆ. ಪ್ರತಿ ವರ್ಷ ಪ್ರಪಂಚದಾದ್ಯಂತ ನೂರಾರು ವಿದ್ಯಾರ್ಥಿಗಳನ್ನು ಆಕರ್ಷಿಸುತ್ತದೆ. ಮತ್ತೊಂದು ಅಚ್ಚರಿ ಅಂದರೆ ಉಡುಪಿಯ ಪಡುಬಿದ್ರಿ ಬೀಚ್ಗೆ ನೀಲಿ ಧ್ವಜ ಮನ್ನಣೆ ದೊರೆತಿದೆ. ಈ ಮನ್ನಣೆಯನ್ನು ಪಡೆದಿರುವ ಭಾರತದ 8 ಕಡಲ ತೀರಗಳಲ್ಲಿ ಪಡುಬಿದ್ರೆ ಬೀಚ್ ಒಂದಾಗಿದೆ. ಇಲ್ಲಿನ ರುಚಿಕರವಾದ ಆಹಾರಗಳಲ್ಲಿ ಬಾಳೆ ಎಲೆಯ ಮೀನೂಟ ತುಂಬಾನೇ ಪ್ರಸಿದ್ಧಿಯಾಗಿದೆ. ಅಷ್ಟೇ ಅಲ್ಲ, ನೀರು ದೋಸೆ, ಪತ್ರೊಡೆ, ಕೋಳಿ ಸುಕ್ಕ, ಕೋಳಿ ರೊಟ್ಟಿ, ಪುಂಡಿಯಂತಹ ನಾನಾ ಥರದ ತಿಂಡಿ ತಿನಿಸುಗಳನ್ನು ಇಲ್ಲಿ ಸವಿಯಬಹುದು. ಅಷ್ಟೇ ಅಲ್ಲ, ಉಡುಪಿ ಜಿಲ್ಲೆಯು ಕನ್ನಡ ಚಿತ್ರರಂಗದ ಅತ್ಯುತ್ತಮ ನಟರಾದಂಥ ರಿಷಬ್ ಶೆಟ್ಟಿ, ರಕ್ಷಿತ್ ಶೆಟ್ಟಿಯಂತಹ ನಾಯಕರ ನೆಲೆ ಕೂಡ ಈ ಊರಾಗಿದೆ. ಸುಕೇಶ್ ಹೆಗಡೆ, ಮಮತಾ ಪೂಜಾರಿಯಂತಹ ಕಬಡ್ಡಿ ಕ್ರೀಡಾಪಟುಗಳು ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ಹೆಸರು ಮಾಡಿದ್ದಾರೆ. ರಾಜ್ಯದ ಹಚ್ಚ ಹಸಿರಿನಿಂದ ಕೂಡಿದಂಥ ಸುಂದರವಾದ ಜಿಲ್ಲೆಗಳಲ್ಲಿ ಈ ಜಿಲ್ಲೆಯು ಕೂಡ ಒಂದಾಗಿದೆ. ಇಲ್ಲಿನ ಪ್ರಕೃತಿಯ ಸೌಂದರ್ಯವನ್ನ ಕಣ್ತುಂಬಿಸಿಕೊಳ್ಳಿ. ಮತ್ತೆ ಸಿಗೋಣ.